ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ 3 ಕೆಲಸ ಪ್ರತಿದಿನ ಯಾರು ತಪ್ಪದೆ ಮಾಡ್ತಾರೋ ಅವರ ಮನೆಯಲ್ಲಿ ಸದಾ lakshmi ವಾಸ ಇರುತ್ತೆ, ಸದಾ ಶ್ರೀಮಂತಿಕೆ ತುಂಬಿ ತುಳುಕುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಣ ಯಾರಿಗೆ ತಾನೇ ಬೇಡ ಹೇಳಿ? ಬೆಳಿಗ್ಗೆ ದಿನ ಶುರುವಾಗೋದೇ ಟೀ ಕಾಫಿ ಹಾಲಿನಿಂದ, ಅದಕ್ಕೂ ಹಣ ಬೇಕು. ಇನ್ನು ಮನೆಯಿಂದ ಹೊರಗಡೆ ಹೊರಟಾಗ ಕಾಲಿಗೆ ಹಾಕೋದಕ್ಕೆ ಪಾದರಕ್ಷೆ ಬೇಕು, ಅದನ್ನ ಕೊಳ್ಳೋದಕ್ಕೂ ಹಣ ಬೇಕು. ಅಷ್ಟರ ಮಟ್ಟಿಗೆ ಹಣ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಹಣ ಇಲ್ಲ ಅಂದ್ರೆ ಜೀವನದ ಬಂಡಿ ಮುಂದೆ ಸಾಗೋದೇ ಇಲ್ವಲ್ಲ ಅಂತ ಕಾಲ ಇದು. ಕೆಲವರು ತುಂಬಾನೇ ಶ್ರೀಮಂತರಾಗಿರ್ತಾರೆ, ಹಣವನ್ನ ನೀರಿನಂತೆ ಖರ್ಚು ಮಾಡ್ತಾರೆ. ಇನ್ನು ಕೆಲವರು ಕಡುಬಡವರಾಗಿದ್ರೂ ಕೂಡ ಏನೂ ಇಲ್ಲದೆ ಇದ್ರೂ ಜೀವನವನ್ನ ಮಾಡೋದಕ್ಕೆ ಗೊತ್ತಿರುತ್ತೆ. ಇವೆರಡರ ಮಧ್ಯೆ ಬರೋದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಹಣ ಇವರ ಕೈಯಲ್ಲಿ ಉಳಿಯಲ್ಲ. ಹಣ ಇಲ್ಲದೆ ಇದ್ರೆ ಜೀವನ ಮಾಡೋಕು ಕಷ್ಟ ಆಗ್ಬಿಡುತ್ತೆ. ನೆಮ್ಮದಿಯ ಜೀವನ ಸಾಗಿಸ್ಬೇಕು, ಅಂದುಕೊಂಡಂತೆ ಬದುಕಬೇಕು ಅಂತ ಏನೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಆದ್ರೆ ಹಣ ಸಂಪಾದನೆ ಆಗೋದು ಅಷ್ಟೊಂದು ಸುಲಭ ಆಗಿರಲ್ಲ. ಹಾಗಾಗಿ ಹಣಕ್ಕಾಗಿ ಪ್ರತಿದಿನ ಕಷ್ಟಪಡ್ತಾರೆ. ನಿಮ್ಮ ಜೀವನದ ಕಥೆಯೂ ಕೂಡ ಇದಕ್ಕಿಂತ ಡಿಫ್ರೆಂಟ್ ಆಗಿರಲ್ಲ ಅಲ್ವಾ? ಹಾಗಿದ್ರೆ ನಿಮ್ಮ ಸಹಾಯಕ್ಕೆ ನಾವಿದ್ದೀವಿ. ಈ ವಿಡಿಯೋದಲ್ಲಿ ಹಣಕಾಸನ್ನ ಉಳಿಸಿ ಬೆಳೆಸೋ ಅಪರೂಪದ ರಹಸ್ಯ ಹೇಳಿದ್ದೀವಿ. ಇವು ಹಣವನ್ನ ಆಕರ್ಷಿಸುವಂತಹ ಉಪಾಯಗಳು. ಇವುಗಳನ್ನ ಟ್ರೈ ಮಾಡಿದ್ರೆ lakshmi ನಿಮ್ಮ ಮನೆ ಬಿಟ್ಟು ಹೋಗೋ ಮಾತೇ ಇಲ್ಲ. ಈ ಉಪಾಯದಿಂದ ಸುಲಭವಾಗಿ ಹಣವನ್ನ ಮ್ಯಾಗ್ನೆಟ್ನಂತೆ ಆಕರ್ಷಿಸಬಹುದು ಅನ್ನೋ ಸಾವಿರಾರು ವರ್ಷಗಳ ಪುರಾತನ ರಹಸ್ಯ ಕೂಡ ಹೇಳಿದ್ದೀವಿ. ಆ ರಹಸ್ಯಗಳು ನಿಮಗೆ ತಿಳಿಬೇಕು ಅಂದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದಕ್ಕೆ ಮರಿಬೇಡಿ. ಹಣವನ್ನ ಆಕರ್ಷಿಸೋ ಮೊದಲ ಮಾರ್ಗ ಅಂದ್ರೆ ಡಿಕ್ಲಟರಿಂಗ್. ಏನಪ್ಪಾ ಇದು ಹೊಸ ಶಬ್ದ ಅಂತ ಶಾಕ್ ಆಗ್ಬೇಡಿ. ವಿಷಯ ಸಿಂಪಲ್ ಅಷ್ಟೇ. ಮೊದಲನೇದಾಗಿ ನೀವು ಮನೆಯನ್ನ ಕ್ಲೀನ್ ಆಗಿ ಇಟ್ಕೋಬೇಕು. ಮನೆಯಲ್ಲಿ ಯಾವುದೇ ವೇಸ್ಟ್, ಗುಜರಿ ಸಾಮಾನು ಏನೇ ಇದ್ರೂ ಅವುಗಳನ್ನ ತೆಗೆದು ಹೊರಹಾಕಿ ಮನೆಯನ್ನ ಕ್ಲೀನ್ ಆಗಿಟ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಹೆಚ್ಚಿನ ಸಮಸ್ಯೆಗಳು ಆರಂಭವಾಗೋಕೆ ಕಾರಣನೇ ಮನೆಯಲ್ಲಿ ತುಂಬಿರೋ ಬೇಡವಾದ ವಸ್ತುಗಳು. ಹಲವಾರು ಕಾರಣಗಳಿಂದ ನಾವು ಬೇಡವಾದ ವಸ್ತುಗಳನ್ನ ಮನೆಯಲ್ಲಿಟ್ಕೊಳ್ತೇವೆ. ಆದ್ರೆ ಜ್ಯೋತಿಷ್ಯದಲ್ಲಿ ಇಂತಹ ಗುಜರಿ ಸಾಮಾನುಗಳು ರಾಹು ಮತ್ತು ಶನಿಯನ್ನ ಪ್ರತಿನಿಧಿಸುತ್ತೆ. ಮನೆಯಲ್ಲಿ ಬೇಡವಾದ ವಸ್ತುಗಳೇ ತುಂಬಿದ್ರೆ ಜೀವನದಲ್ಲಿ ಅಡೆತಡೆಗಳು, ಸಮಸ್ಯೆಗಳು ಹೆಚ್ಚುತ್ತವೆ. ಹಾಗಾಗಿ ಮನೆಯಲ್ಲಿರೋ ಎಲ್ಲಾ ವೇಸ್ಟ್ ಸಾಮಾನುಗಳನ್ನ ಕೂಡಲೇ ಕ್ಲೀನ್ ಮಾಡಿ. ಇಲ್ಲವಾದ್ರೆ ಮನೆಗೆ lakshmi ಆಗಮನ ಆಗೋದೇ ಇಲ್ಲ.
ನಿಮ್ಮ ಮನೆಯಲ್ಲಿನ ಉತ್ತರ ದಿಕ್ಕಿನಲ್ಲಿ ಅಪ್ಪಿತಪ್ಪಿಯೂ ಸ್ಟೋರ್ ರೂಮ್ ಮಾಡಬೇಡಿ. ಸ್ಟೋರ್ ರೂಮ್ನಲ್ಲಿ ಬೇಡವಾದ ವಸ್ತುಗಳನ್ನ ಇಟ್ಟಿದ್ರೆ ಅದರಿಂದ ಜೀವನದಲ್ಲಿ ಅವಕಾಶ ವಂಚಿತರಾಗ್ತೀರಿ. ಯಾಕಂದ್ರೆ ಉತ್ತರ ದಿಕ್ಕು ಹೊಸ ಹೊಸ ಅವಕಾಶಗಳನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಈ ಜಾಗದಲ್ಲಿ ಗುಜರಿ ವಸ್ತುಗಳು ತುಂಬಿದ್ರೆ ಬೇಡವಾದ ಅವಕಾಶಗಳು ನಿಮಗೆ ಬರುತ್ತೆ. ಅದರಿಂದ ನಿಮಗೆ ಏನೂ ಪ್ರಯೋಜನ ಇರೋದಿಲ್ಲ, ಸಮಯವೂ ವ್ಯರ್ಥವಾಗುತ್ತೆ. ನೈಋತ್ಯ ದಿಕ್ಕು ರಿಲೇಶನ್ಶಿಪ್ಗೆ ಸಂಬಂಧಿಸಿದೆ. ಆ ದಿಕ್ಕಿನಲ್ಲಿ ಗುಜರಿ ಸಾಮಗ್ರಿಗಳಿದ್ರೆ ಸಂಬಂಧದಲ್ಲಿ ಸಮಸ್ಯೆಗಳು ಬರೋ ಸಾಧ್ಯತೆ ಇದೆ. ಹಾಗಾಗಿ ಸಾಧ್ಯವಾದಷ್ಟು ಮನೆಯಿಂದ ಬೇಡವಾದ ವಸ್ತುಗಳನ್ನ ಹೊರಹಾಕೋದಕ್ಕೆ ಪ್ರಯತ್ನಿಸಿ. ಇನ್ನು ಹಣವನ್ನ ಆಕರ್ಷಿಸೋದಕ್ಕೆ ನೀವು ಗಮನ ಹರಿಸಬೇಕಾದ ಇನ್ನೊಂದು ವಿಷಯ ಅಂದ್ರೆ ನಿಮ್ಮ ಒಳ್ಳೆಯ ಕರ್ಮ ಹಾಗೂ ಕಾರ್ಯಗಳು. ಅಂದ್ರೆ ನೀವು ಈ ಜಗತ್ತಿಗೆ ಏನಾದ್ರೂ ಒಳ್ಳೆಯದನ್ನ ಕೊಟ್ರೆ ಮಾತ್ರ ಜಗತ್ತು ನಿಮಗೆ ರಿಟರ್ನ್ ಆಗಿ ಹಣವನ್ನ ನೀಡುತ್ತೆ ಅಲ್ವಾ? ನಾವು ಒಳ್ಳೆಯದನ್ನ ನೀಡದೆ ಇದ್ರೆ ಯಾರ್ ತಾನೇ ಹಣ ಕೊಟ್ಟಾರು ಹೇಳಿ? ಯಾರು ಕೊಡಲ್ಲ ಅಲ್ವಾ? ಹಾಗಾಗಿ ನೀವು ಯಾವ ವಿಷಯದಲ್ಲಿ ಪರಿಣಿತಿ ಹೊಂದುತ್ತೀರೋ ಆ ವಿಷಯದ ಬಗ್ಗೆ ಗಮನ ಹರಿಸಿ. ಇದರಿಂದ ನೀವು ಸುಲಭವಾಗಿ ಹಣ ಸಂಪಾದನೆ ಮಾಡಬಹುದು. ಗೊತ್ತಾಯ್ತಲ್ವಾ ಫೋಕಸ್ ಆನ್ your ಕರ್ಮ ಅಂದ್ರೆ ಏನು ಅಂತ? ಮೂರನೇದಾಗಿ, ಹಣವನ್ನ ಆಕರ್ಷಿಸುವುದಕ್ಕೆ ನಿಮ್ಮ ಮನೆಯ ವಾಸ್ತುವಿನಲ್ಲಿ ಸಮತೋಲನ ಕಾಯ್ದುಕೊಳ್ಬೇಕು. ಅದರಲ್ಲೂ ಮುಖ್ಯವಾಗಿ ಉತ್ತರ, ಆಗ್ನೇಯ, ಪಶ್ಚಿಮ ದಿಕ್ಕಿನಲ್ಲಿ ವಾಸ್ತು ಸರಿಯಾಗಿರುವಂತೆ ನೋಡ್ಕೋಬೇಕು. ಉತ್ತರ ದಿಕ್ಕು ಅವಕಾಶಕ್ಕೆ ಸಂಬಂಧಿಸಿದೆ. ಈ ದಿಕ್ಕಿನ ವಾಸ್ತು ಸರಿಯಾಗಿದ್ರೆ ನಿಮಗೆ ಹೆಚ್ಚಿನ ಅವಕಾಶಗಳು ಸಿಗುತ್ತೆ. ವ್ಯಾಪಾರ ವಹಿವಾಟು ವೃದ್ಧಿಯಾಗುತ್ತೆ. ಹೆಚ್ಚಿನ ಹಣ ಸಂಪಾದಿಸುವುದಕ್ಕೂ ಸಾಧ್ಯವಾಗುತ್ತೆ. ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ವೈರ್ ಅಥವಾ ಅರ್ತ್ ಎಲಿಮೆಂಟ್ ಯಾವುದು ಇರದಂತೆ ನೋಡ್ಕೋಬೇಕು. ಅಲ್ಲದೆ ಕಿಚನ್, ಟಾಯ್ಲೆಟ್, ಗುಜರಿ ಸಾಮಗ್ರಿಗಳು ಕೆಂಪು, ಹಳದಿ ಬಣ್ಣ ಯಾವುದು ಉತ್ತರ ದಿಕ್ಕಿನಲ್ಲಿ ಇರಲೇಬಾರದು ಅನ್ನೋದು ನೆನಪಿರ್ಲಿ. ಒಂದು ವೇಳೆ ಉತ್ತರ ದಿಕ್ಕಿನಲ್ಲಿ ಕಿಚನ್ ಇದೆ ಅಂತ ಆದ್ರೆ ಸ್ಟೌವ್ ಅಥವಾ ಮೈಕ್ರೋವೇವ್ ಕೆಳಗೆ ಹಸಿರು ಬಣ್ಣದ ಕಲ್ಲು ಇಡಿ. ಉತ್ತರ ದಿಕ್ಕಿನಲ್ಲಿ ಟಾಯ್ಲೆಟ್ ಇದ್ರೆ ಟಾಯ್ಲೆಟ್ ಸೀಟ್ನ 4 ಬದಿಗೆ ಗ್ರೀನ್ ಬಣ್ಣದ ಟೇಪ್ ಅನ್ನ ಹಾಕೋದನ್ನ ಮರಿಬೇಡಿ. ಇನ್ನು ಆಗ್ನೇಯ ದಿಕ್ಕು ಯಾವುದೇ ದೋಷವನ್ನ ಹೊಂದಿರಬಾರದು. ದೋಷ ಇದ್ರೆ ಅಲ್ಲಿ ಕೆಂಪು ಬಣ್ಣದ ಒಂದು ಬಲ್ಬ್ ಅನ್ನ ಸತತವಾಗಿ 24 ಗಂಟೆ ಉರಿಸಿ. ಯಾವುದೇ ಕಾರಣಕ್ಕೂ ಈ ದಿಕ್ಕಿನಲ್ಲಿ ನೀರಿನ ತತ್ವಗಳನ್ನ ಇಡಲೇಬಾರದು. ಅಥವಾ ನೀರಿನ ಬಣ್ಣಗಳನ್ನ ಹೋಲುವ ಅಂದ್ರೆ ನೀಲಿ, ಬಿಳಿ ಬಣ್ಣದ ಯಾವುದೇ ವಸ್ತು, ಬಣ್ಣಗಳು ಆಗ್ನೇಯ ದಿಕ್ಕಿನಲ್ಲಿರೋದು ಬೇಡ. ಕೊನೆಯ ದಿಕ್ಕು ಪಶ್ಚಿಮ ದಿಕ್ಕು. ಇದು ಫಲವನ್ನ ನೀಡುವಂತಹ ದಿಕ್ಕು. ನೀವು ಜೀವನದಲ್ಲಿ ಯಶಸ್ಸು ಪಡೆಯೋಕೆ ಏನೆಲ್ಲ ಪರಿಶ್ರಮ ಪಡ್ತೀರೋ ಆ ಪರಿಶ್ರಮಕ್ಕೆ ತಕ್ಕ ಫಲ ಸಿಗೋದು ಪಶ್ಚಿಮ ದಿಕ್ಕಿನಿಂದ. ನಾನು ಎಷ್ಟೇ ಪರಿಶ್ರಮ ಪಟ್ಟರೂ ಸರಿಯಾದ ಫಲ ಸಿಗೋದೇ ಇಲ್ಲ ಅಂತ ನೀವು ಅದೆಷ್ಟೋ ಬಾರಿ ತಲೆಗೆ ಕೈಯಿಟ್ಟು ಕೂತಿರಬಹುದು ಅಲ್ವಾ? ಇದಕ್ಕೆ ಕಾರಣ ಪಶ್ಚಿಮ ದಿಕ್ಕಿನಲ್ಲಿ ಅಡ್ಡಿಯಾಗಿರೋ ಮರ, ಗಿಡ, ಟಾಯ್ಲೆಟ್, ಕೆಂಪು ಬಣ್ಣದ ವಸ್ತುಗಳು, ಗುಜರಿ ಸಾಮಾನು, ಡಸ್ಟ್ಬಿನ್ ಇವು ಯಾವುದೇ ವಸ್ತು ಇದ್ರೂನು ಸರಿಯಾದ ಫಲ ಸಿಗೋದೇ ಇಲ್ಲ. ಹಾಗಾಗಿ ಈ ಮೂರು ದಿಕ್ಕನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದನ್ನ ಕಲಿಯಿರಿ. ಇದರಿಂದ ನಿಮ್ಮ ಬಳಿ ಹಣ ಸುಗಮವಾಗಿ ಹರಿದು ಬರುವುದಕ್ಕೆ ಆರಂಭಿಸುತ್ತೆ.
ಹಣವನ್ನ ಆಕರ್ಷಿಸೋ ಮತ್ತೊಂದು ಮಹತ್ತರವಾದ ಉಪಯೋಗ ಹೇಳ್ತೀವಿ ಕೇಳಿ. ನಿಮಗೆ ನೀವು ಪ್ರಾಮಾಣಿಕರಾಗಿರೋದು, ಬದ್ಧರಾಗಿರೋದು ಅಂದ್ರೆ ಕಮಿಟ್ಮೆಂಟ್ ಇರೋದು ತುಂಬಾನೇ ಮುಖ್ಯ. ಹೌದು, ಇನ್ಯಾರಿಗೋ ಬದ್ಧರಾಗಿರ್ಬೇಕು, ಪ್ರಾಮಾಣಿಕರಾಗಿರ್ಬೇಕು ಅಂತ ನಾವ್ ಹೇಳ್ತಿಲ್ಲ. ನಿಮಗೆ ನೀವು ಬದ್ಧರಾಗಿದ್ರೆ ಸಾಕು. ಇದರಿಂದ ನಿಮ್ಮ ಬಳಿ ಲಕ್ಷ್ಮೀದೇವಿ ತಾನಾಗಿಯೇ ಬಂದು ಕುಳಿತುಕೊಳ್ತಾಳೆ ನೋಡಿ. ಹಾಗಿದ್ರೆ ಬದ್ಧರಾಗಿರೋದು ಅಥವಾ ಪ್ರಾಮಾಣಿಕರಾಗಿರೋದು ಅಂದ್ರೆ ಏನು? ಉದಾಹರಣೆಗೆ, ನೀವು ಯಾವುದೋ ಒಂದು ವಸ್ತು ಮಾರಾಟ ಅಥವಾ ಸರ್ವಿಸಿಂಗ್ ಪ್ರೊವೈಡರ್ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಇತರ ವ್ಯಕ್ತಿಗಳಿಗೆ ನೀವು ಅತ್ಯುತ್ತಮವಾದ ಗುಣಮಟ್ಟದ ವಸ್ತು ಅಥವಾ ಸೇವೆ ನೀಡಬೇಕು. ದುಡ್ಡು ಬರುತ್ತಲ್ವಾ, ಏನ್ ಬೇಕಾದ್ರೂ ಮಾಡಿಕೊಡ್ಬಹುದು ಅಂತ ನೀವು ಅಂದ್ಕೊಂಡ್ರೆ ನೀವು ಖಂಡಿತವಾಗಿಯೂ ಯಶಸ್ಸು ಹಾಗೂ ಹಣವನ್ನ ಸಂಪಾದಿಸೋಕೆ ಸಾಧ್ಯ ಇಲ್ಲ. ನೀವು ಅತ್ಯುತ್ತಮ ಸೇವೆ ನೀಡಿದ್ರೆ ಮಾತ್ರ ಜನ ನಿಮ್ಮನ್ನ ಹುಡುಕಿ ಬರ್ತಾರೆ. ಇದರಿಂದ ಯಶಸ್ಸು ಸಿಗುತ್ತೆ. ನೀವು ಶೀಘ್ರದಲ್ಲಿ ಶ್ರೀಮಂತ ಕೂಡ ಆಗ್ತೀರಿ. ಅದಕ್ಕೆ ಹೇಳೋದು ನಿಮಗೆ ನೀವು ಬದ್ಧರಾಗಿರ್ಬೇಕು ಮತ್ತು ಪ್ರಾಮಾಣಿಕರಾಗಿರ್ಬೇಕು ಅಂತ. ಕೊನೆಯದಾಗಿ, ನೀವು ಏನ್ ಕೊಡ್ತೀರಲ್ವಾ ಅದನ್ನ ಸರಿಯಾದ ಸಮಯಕ್ಕೆ ಕೊಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಉದಾಹರಣೆಗೆ, ನೀವು ಯಾವುದೋ ಒಂದು ವಸ್ತು ಮಾರಾಟ ಮಾಡ್ತಿದ್ದೀರಿ, ಅದಕ್ಕೆ ನಿಮಗೆ ಸರಿಯಾದ ಸಮಯಕ್ಕೆ ಪೇಮೆಂಟ್ ಬರುತ್ತೆ. ಆದ್ರೆ ನೀವು ಮಾತ್ರ ಅವರಿಗೆ ನಿಮಗೆ ಅನುಕೂಲವಾದ ದಿನ ಆ ವಸ್ತುವನ್ನ ಡೆಲಿವರಿ ಮಾಡೋದೇ ಇಲ್ಲ. ಇದನ್ನ ಖಂಡಿತವಾಗಿಯೂ ಮಾಡಬೇಡಿ. ಯಾವಾಗ ನೀವು ಸಮಯಕ್ಕಿಂತ ಮೊದಲು ಹಣ ಪಡಿತೀರಿ ಅಂದ್ರೆ ವಸ್ತುವನ್ನ ಸರಿಯಾದ ಸಮಯಕ್ಕೆ ಕೊಡಬೇಕು. ಆಗ ಜನ ನಿಮ್ಮ ಮೇಲೆ ಹೆಚ್ಚಿನ ನಂಬಿಕೆಯನ್ನ ಬೆಳೆಸ್ಕೊಳ್ತಾರೆ. ಆವಾಗ ನೀವು ಹಣವನ್ನ ಹುಡುಕಿ ಹೋಗ್ಬೇಕಾಗಿ ಬರೋದಿಲ್ಲ, ಹಣವೇ ನಿಮ್ಮ ಬಳಿ ಹುಡ್ಕೊಂಡು ಬರುತ್ತೆ. ನೀವು ಯಾವ ರೀತಿ ಇರ್ತೀರೋ ಅದೇ ರೀತಿ ಇತರ ವ್ಯಕ್ತಿಗಳು ನಿಮ್ಮ ಜೊತೆ ಇರ್ತಾರೆ. ಹಾಗಾಗಿ ಯಾವಾಗ್ಲೂ ಕೊಡೋದ್ರ ಕಡೆಗೆ ಗಮನ ಇರಲಿ. ಹೀಗೆ ಮಾಡೋದ್ರಿಂದ ಯಶಸ್ಸು ನಿಮ್ಮದಾಗುವುದು ಖಚಿತ. ಈ 5 ಉಪಾಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸೋದು ಖಚಿತ.